So I feel Rapid Rapido is more better.
So auto is better.
Rapido ಚಲೋ ರೀ.
ಆಟೋನೂ ಚಲೋ ಐತ್ರಿ.
ಆಗೋದು ನಾಲ್ಕುನೂರು ರೂಪಾಯಿ, ಐದುನೂರು ರೂಪಾಯಿ ದಂಧೆ ದಿವ್ಸ ತುಂಬ. ಅದರಲ್ಲಿ ಮತ್ತು ಇದು ಇಂಥ ಸಣ್ಣ ಸಿಟಿಯಲ್ಲಿ ಇದೆಲ್ಲ ಆನ್ಲೈನ್ ಆ್ಯಪ್ಗಳು ತಂದ್ರೆ ನಮ್ದು ಹೆಂಗೆ ಸರ್ ಮುಂದೆ?
ಡ್ರಾಪ್ ಇದಕ್ಕೆ ಕೆ ಇದಕ್ಕೆ ಆರ್ ಪಿ ಡಿಗೆ ಆರಿ ಮಂದಿರ ಫಸ್ಟ್ ಗೇಟ್ ಸೆಕೆಂಡ್ ಗೇಟ್ ಬಂದ್ರೆ ಡ್ರಾಪ್ ಕೊಡ್ತಾರ ಲಕ್ಸರಿ ಬಸ್ನವ್ರು. ನಮಗೆ ಮೀಟ್ರ್ ಹಾಕಾದ್ರೆ ಎಲ್ಲಿ ಯಾವ ಪ್ಯಾಸೆಂಜರ್ ತೊಗೊಂಡು ನಾವು ಮೀಟ್ರ್ ಹಾಕ್ಬೇಕು?
ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಬೆಳಗಾವಿಯಲ್ಲಿ ಏನು ಆಟೋದವರಿಗೆ ತೊಂದರೆ ಆಗ್ತಾ ಇದೆ, ದಿನನಿತ್ಯ ಜೀವನ ಸಾಗಿಸಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇದೆ, ಅದರ ಜೊತೆಗೆ ಬೆಳಗಾವಿಯಲ್ಲಿ ಎಷ್ಟು ಆಟೋಗಳಿವೆ ನಿಮಗೆ ಗೊತ್ತೇ? ಹದಿನೈದು ಸಾವಿರ ಆಟೋಗಳಿವೆ. ಇದರಲ್ಲಿ ತಮ್ಮ ದಿನನಿತ್ಯ ಜೀವನ ನಡೆಸೋಕೆ ಎಷ್ಟೆಲ್ಲ ಕಷ್ಟಗಳಿವೆ, ಅದರ ಜೊತೆಗೆ ಅವರ ಆರೋಪ ಏನಿದೆ ಅಂದ್ರೆ ರ್ಯಾಪಿಡೋ, ಓಲಾ ಇನ್ನಿತರ ಏನು ಒಂದು ಬಾಡಿಗೆಯ ವಡಾಪ್ ಅಂತ ಏನು ಲೋಕಲ್ ಭಾಷೆಯಲ್ಲಿ ಕರೀತಾರೆ, ಆ ವಡಾಪ್ದಿಂದಲೂ ಕೂಡ ಅವರಿಗೆ ಬಾಡಿಗೆ ಸಿಗೋದಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಇದರಿಂದ ಅವರ ಜೀವನ ನಡೆಸೋಕೆ ತುಂಬಾ ಕಷ್ಟ ಇದೆ ಎಂದು ಆಟೋ ಚಾಲಕರ ವತಿಯಿಂದ ಆರೋಪ ಕೇಳಿ ಬರ್ತಾ ಇದೆ. ಈ ದಿನ ನಾವು ಏನ್ ಮಾಡೋಣ ಅಂದ್ರೆ ಜನಸಾಮಾನ್ಯರ ಒಂದು ಒಪಿನಿಯನ್ ಕೂಡ ತಗೋರೋಣ, ಅದರ ಜೊತೆಗೆ ಆಟೋ ಚಾಲಕರನ್ನು ಮಾತಾಡ್ಸೋಣ, ಅದರ ಜೊತೆಗೆ ರ್ಯಾಪಿಡೋದಿಂದ ಜೀವನ ಸಾಗಿಸುತ್ತಿರೋ ಜನರನ್ನು ಕೂಡ ಮಾತಾಡ್ಸೋಣ. ಹೀಗೆ ಏನೆಲ್ಲ ಒಪಿನಿಯನ್ ಬರ್ತಾ ಇದೆ ಮತ್ತೆ ತಮಗೆ ಏನು ಅನ್ಸುತ್ತಿದೆ ಕಮೆಂಟ್ ಮೂಲಕ ಕೂಡ ತಾವು ನಮಗೆ ತಿಳಿಸಬಹುದು.
ಅವರು ಏನ್ ಮಾಡ್ತಾರೆ, ನಾವು ರಾಮದೇವ್ ಈಗ ಒಂದು ಸಿಕ್ಸ್ಟಿ ಸೆವೆಂಟಿ ಬಾಡಿಗೆ ಹೇಳ್ತೇವೆ ಸರ್. ಅವ್ರು ರ್ಯಾಪಿಡೋದವರು ಬುಕ್ ಮಾಡ್ತಾರೆ, ಅವ್ರು ಬಂದು ಟ್ವೆಂಟಿ ರುಪೀಸ್ ಅಲ್ಲಿ ತಗೊಂಡು ಹೋಗ್ತಾರೆ. ಅದರಂದ್ರೆ ನಮ್ಗೆ ಬಹಳ ಹೊಡೆತ ಬೀಳ್ತಾ ಇದೆ ಸರ್. ಅದರಲ್ಲಿ ಬಸ್ ಫ್ರೀ ಮಾಡಿ ಕೂಡ ನಮ್ಮ ಉದ್ಯೋಗ ಪೂರಾ ಹೋಗ್ಬಿಟ್ಟಿದೆ ಸರ್. ಫಿಫ್ಟಿ ಪರ್ಸೆಂಟ್ ಉದ್ಯೋಗ ಹೋಗ್ಬಿಟ್ಟಿದೆ. ಯಾಕಂದ್ರೆ ಬರೋದೇ ಲೇಡೀಸ್ ಜಾಸ್ತಿ ನಮ್ಗೆ ಶಾಪಿಂಗ್ ಮಾಡ್ಲಿಕ್ಕೆ, ಅಲ್ಲಿ ಇಲ್ಲಿ ಹೋಗ್ಲಿಕ್ಕೆ, ದೇವಸ್ಥಾನ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಲೇಡೀಸೇ ಬರೋದು. ಬಟ್ ಬಸ್ ಫ್ರೀ ಮಾಡಿದಾಗಿಂದ ಲೇಡೀಸ್ ಕೂಡ ಬರ್ತಾ ಇಲ್ಲ.
ಉದ್ಯಮ ಭಾಗ ಒಳಗೆ ಒಂದು ಐದ್ನೂರು ಜನ ದುಡಿಯುವಂತ ಒಂದು ಫ್ಯಾಕ್ಟ್ರಿ ಇಲ್ಲ. ಈ ಡಿ ಸಿ ಅವರಾತು, ಎಮ್ ಎಲ್ ಎಗಳಾತು, ಯಾವುದು ಜನಪ್ರತಿನಿಧಿಗಳು ಒಂದು ದೊಡ್ಡ ಫ್ಯಾಕ್ಟ್ರಿ ಈ ಬೆಳಗಾವಿ ಸಿಟಿ ಒಳಗೆ ದುಡಿಯೋಲಿಕ್ಕೆ ಏನು ಇದೇ ಇಲ್ರಿ. ಆ ಕೆಲಸ ಇಲ್ಲ, ಬಗಸಿಲ್ಲ. ಒಂಟ ಹುಡುಗ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆತು, ಒಂದು ಆಟೋ ತೊಗೊಂಡ್ ಬರ್ತಾರ. ಆಟೋದೊಳಗೆ ಒಂದು ಎರಡು ಮೂರು ನೂರು ರೂಪಾಯಿ ಕೊಟ್ಟಂದ್ರ ಆ ಚಲೋ ಆಯ್ತಪ್ಪ, ನೀನು ಆಟೋನ ಮಾಡ್ಕೊಂಡು ಹೋಗು. ಹಿಂಗೆ ಮಾಡಿ ಸಿಕ್ಕಾಪಟ್ಟೆ ಆಟೋಗಳು ಜಾಸ್ತಿ ಆಗಿದಾವೆ.
ರ್ಯಾಪಿಡೋ ಅಂದ್ರೆ ಕಡಿಮೆ ರೇಟ್ನಾಗ ಇರ್ತೈತ್ರಿ, ಜಲ್ದಿ ಟೈಮ್ ಸರಿ ಬರ್ತೈತ್ರಿ ಗಾಡಿ. ಅಂದ್ರೆ autoriksha ನಾಗ ಆಟೋನ ಮತ್ತು ಬೆಲೆ ಜಾಸ್ತಿ ಇರ್ತೈತ್ರಿ.
ಈಗ ರ್ಯಾಪಿಡೋ ಮಾಡಿದ್ವಿ ಅಂದ್ರೆ ಸ್ಪೀಡ್ ಆಗ್ತೈತೆ. ಅಂದ್ರೆ ಏನಾರ ಎಮರ್ಜೆನ್ಸಿ ಕೆಲಸ ಆದ್ರೆ ರ್ಯಾಪಿಡೋ ಮಾಡಿ ಹೋಗ್ಬೋದು. ಅಥವಾ ಏನಾರ ಅಷ್ಟು ಟೈಮ್ ಇತ್ತು ಅಪ್ಪ ಅಂತಂದ್ರೆ ಆಟೋ ಹೋಗ್ಬೋದು. ಅಂದ್ರೆ ಮತ್ತು ದೂರದ ಇತ್ತಂದ್ರೆ ನಮಗೆ ಲೊಕೇಶನ್ ಗೊತ್ತಿಲ್ಲಪ್ಪ ಅಕಸ್ಮಾತ್ ಅಂದ್ರೆ ರ್ಯಾಪಿಡೋ ಮಾಡ್ಬೋದು, ಅವ್ರ ಲೊಕೇಶನ್ ಅಲ್ಲಿ ಹಾಕಿ ಕರ್ಕೊಂಡು ಹೋಗ್ತಾರೆ. ಈಗ ಆಟೋದವ್ರು ಅಂದ್ರೆ ಟೈಮ್ ಆಕಿತ್ತು, ಅದ್ರಾಗ ಟೈಮ್ ಅಷ್ಟು ಅದು ಸು ಚಲೋ. ಯಾಕಂದ್ರೆ ಮತ್ತು ಲೋಕಲ್ ಅಡ್ಡಾಡ್ಬೇಕಂದ್ರೆ ಆಟೋ ರ್ಯಾಪಿಡೋ ಅಂದ್ರೆ ಭಾಳ ಇದಾಕೈತಿ. ಅದ್ರಲಾಗಿ ಎರಡು ಚಲೋ.
रैपिडो अच्छा लगता है।
क्यों?
उसमें हमको पर्टिकुलर कितना चार्ज करते हैं उतना ही देना पड़ता है। जितना हमारा रेंज होता है उतना तक किसी को।
ನಿಮ್ಗೇನು ಅನ್ಸುತ್ತೆ ಸರ್?
ರ್ಯಾಪಿಡೋ ಚಲೋ ಅನ್ಸ್ತೈತ್ರಿ. ಯಾಕಂದ್ರೆ ಅದ್ರೊಳಗ ರೇಟ ಮೊದ್ಲೇ ಹೇಳ್ತಾರೆ ಅವ್ರ, ರೇಟ್ ತಗೋತಾರಂತ. ಇವ್ರು ಆಟೋದವ್ರು ಹಂಗ್ ಮಾಡಂಗಿಲ್ರಿ, ಕಸ್ಟಮರ್ ನೋಡೇ ರೇಟ್ ತಗೋತಾರೆ. ಅದಕ್ಕೆ ರ್ಯಾಪಿಡೋ ಚಲೋ.
ಸರ್, ನಮಗೆ ಆಟೋ ಚಲೋ ಅನಿಸ್ತೈತಿ. ಯಾಕಂದ್ರೆ ಸೇಫ್ಟಿ ಮೇಂಟೈನ್ ಆಗ್ತೈತಿ, ಪ್ರೈವಸಿ ಸಿಗ್ತೈತಿ. ಆಮೇಲೆ ಅದ್ರೊಳಗೆ ನಾವು ನೆಗೋಸಿಯೇಷನ್ ಪಾಲಿಸಿ ಐತಿ. ಅದಕ್ಕೆ ನಾವು ಬೇಕಾದ ನಮಗೆ ಎಷ್ಟು ಬೇಕಾದಷ್ಟು ನಾವು ರೇಟ್ ಹೇಳಿಸ್ಕೊಂಡು ಅವ್ರ ಕಡೆ ಹೋಗ್ಬೋದು. ಆಮೇಲೆ ಬೈಕ್ ಅಂತಂದ್ರೆ ನಮಗೆ ಎಲ್ಲಾರ ಫಾಸ್ಟ್ ಅದು ಹೋಗುವಾಗ, ಎಲ್ಲಾರ ಮಳೆ ಅದು ಬಂತಂದ್ರೆ, if bike ಅದು ಏನಾರ ಪ್ರಾಬ್ಲಮ್ ಇತ್ತಂದ್ರೆ ನಮ್ದು ಎಲ್ಲಿ ಡೆಸ್ಟಿನೇಷನ್ ಹೋಗ್ಬೇಕಂತ ಅದು ಲೇಟ್ ಆಗ್ತೈತಿ. So auto is better.
ಆಟೋನ ಚಲೋ ಐತ್ರಿ. ಯಾಕಂದ್ರೆ ಸರ್, ಈಗ ನೀವು ಕಂಪೇರ್ ಮಾಡಿದ್ರ ಆಟೋಕ ಮತ್ತೆ ರ್ಯಾಪಿಡೋಕ, ರ್ಯಾಪಿಡೋ ಐದು ರುಪೀಸ್ ಹೆಚ್ಚಾಗ್ತೈತಿ. ಆಟೋದ ನೀವು ಇಪ್ಪತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ರೂಪಾಯಿ ಶೇರಿಂಗ್ ಆಟೋದ ಹೋಗ್ಬೋದು. ರ್ಯಾಪಿಡೋದ ಏನಾಗ್ತೈತಿ ಅಂದ್ರೆ ಅವ್ರ ರೇಟ್ ಹೆಚ್ಚು ಮಾಡ್ತಾರೆ. ಮತ್ತೆ ಅದಕ್ಕೆ ನೀವು ವೇಟು ಮಾಡ್ಬೇಕು. ಆಟೋ ನಿಮ್ ಕಂಟಿನ್ಯೂ ಕಂಟಿನ್ಯೂ ಸಿಗ್ತಾ, ಅರ್ಜೆಂಟ್ ಅದು ಇದ್ದ ನೀವು ಜಲ್ದಿ ಹೋಗ್ಬೋದು ಆಟೋ ಇದ್ರೆ. ರ್ಯಾಪಿಡೋಕಂದ್ರೂ ನೀವು ಅವ್ರು ಭಾಳ ವೇಟ್ ಮಾಡಿಸ್ತಾರ. ಅವ್ರು ಬರೋತನ ಮತ್ತೆ ಎಲ್ಲಿ ಇರ್ತಾರೇನೋ, ಅವ್ರು ಅಲ್ಲಿ ಇಲ್ಲಿ ತನಕ ಬರಬೇಕು, ಹೋಗ್ಬೇಕು. ನೀವು ಇಲ್ಲೇ ನೋಡ್ಬೋದು, ಆಟೋ ಎಟ್ ಕಂಟಿನ್ಯೂ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾ ಇರ್ತಾವ. ಆಟೋನು ಚಲೋ ಅನ್ಸುತ್ತೆ.
ನಿಮ್ಗ?
ನಮಗ್ ರ್ಯಾಪಿಡೋ ಚಲೋ.
ರ್ಯಾಪಿಡೋ ಚಲೋ ಅಂತ್ರಿ. ನಿಮಗ?
ನಮಗೂ ರ್ಯಾಪಿಡೋ ಚಲೋ.
ಹೌದಾ?
ಆಟೋನ ಚಲೋ ಅನಿಸ್ತೈತ್ರಿ. ಯಾಕಂದ್ರೆ ಟೈಮ್ ಸರಿ ಬರೋದಿಲ್ಲ. ಆಟೋ ಪಟ್ ದಿಶಿ ಬಂದಾಗ ಆಟೋ ಹತ್ತಿ ಹೋಗ್ಬೋದಾಗ್ತೈತ್ರಿ. ಅದಕ್ಕೆ ಆಟೋನ ಚಲೋ ಅನಿಸ್ತೈತಿ.
ಹೌದಾ?
ಅದು ಚಲೋ ಅಲ್ಲ Rapido Bike.
ಹೌದಾ? ಮತ್ತೆ ಆಟೋದವ್ರು ಹೋದ್ರಿ?
ಆಟೋದ ಅಷ್ಟ ಇದು ಇರುವುದಿಲ್ಲ, ಅಡ್ಜಸ್ಟೇಬಲ್ ಆಗುದಿಲ್ಲ.
ಹಾ. ಓಕೆ.
ಇದು ಬೈಕ್ ಚಲೋ ಆಗ್ತೈತಿ.
ಬೈಕ ಚಲೋ ಇದೆ.
ಬೈಕ್ ಇದ್ರೆ ಲೈಟ್ ವೇಟ್ ಆಗ್ತೈತೆ, ಹೋಗಾಕ ಬರಾಕ ಅನುಕೂಲ ಆಕೈತಿ. ಶಾರ್ಟ್ ಶಾರ್ಟ್ ಪೀರಿಯಡ್ದಾಗ ಹೋಗಾಕ ಅನುಕೂಲ ಆಗ್ತೈತಿ.
ಓಕೆ.
ಇದೇ ಬರೋಬ್ಬರ ಆಗುದಿಲ್ಲ.
ರ್ಯಾಪಿಡೋ ಚಲೋ ಇದೆ.
मेरे हिसाब से रैपिडो ज़्यादा कन्वीनियंट और बेटर है, because यहाँ के जो अ, अगर मैं बेलगाम का स्पेसिफिकली बोलूँ तो ऑटो चार्जेस बहुत हाई बोलते हैं और बार्गेनिंग पे भी वो लोग सुनते नहीं हैं। रैपिडो कन्वीनियंट इसलिए है because अगर डिस्टेंस कवर भी करना है तो वो लोग ज़्यादा हाई प्राइस नहीं बोलते हैं। So I feel Rapido is more better.
Auto, Rapido, तो I would rather prefer Rapido क्योंकि वो फट से आ जाता है एंड then budget friendly है। अगर देखा जाए तो बेलगाम में ऑटो का चार्जेस बहुत ज़्यादा है compare to any other place. इधर बहुत ज़्यादा, लाइक ऐसा अ, मुंह मांगा प्राइस बोल रहा है, ऐसा लगता है यहाँ पे। But Rapido is still reasonable charges they charge, तो because of that Rapido is better.
अभी मेरे हिसाब से तो ऑटो is better, because अभी आपको कहीं जाना है तो आप मोबाइल निकालोगे, फिर रैपिडो बुक करोगे, फिर उसके लिए वेट करना पड़ता है। अभी ऐसा नहीं कि अभी मैं यहाँ पे खड़ा हूँ, अभी मेरे को कहीं जाना है तो मेरे को इधर चार ऑटो मिल जाएंगे, हाथ करने पे चार ऑटो रुक जाएंगे। हाँ, प्राइस का थोड़ा डिफरेंस आता है, पर फिर भी auto is better than Rapido.
मेरा ओपिनियन ये है कि रैपिडो बेटर है, क्योंकि अभी के लिए तो मतलब ऑटो वगैरह एज he said मुंह मंगा प्राइस बोलते हैं, लाइक सिर्फ दो तीन किलोमीटर का डिस्टेंस के लिए पाँच सौ रुपये वगैरह लेते हैं, बट कंपेरेटिवली रैपिडो अच्छा है।